ಹಾಯ್, ಹಲೋ, ನಮಸ್ಕಾರ. A M to P M Kannada ಚಾನಲ್ಗೆ ಮತ್ತೆ ನಿಮ್ಗೆ ಸ್ವಾಗತ. ಸೊ ಇಲ್ಲಿ ಎಲ್ಲರೂ ಇಂಟರ್ವ್ಯೂ ಕೊಡ್ತಿದ್ದಾರೆ. ಸೊ ಏನೋ Bigg Boss season ten complete ಆಗಿದೆ. ಅದರಲ್ಲಿ ಕಾರ್ತಿಕ್ ಅವರು ವಿನ್ ಆಗಿದ್ದಾರೆ, ರನ್ನರ್ ಅಪ್ ಆಗಿ ಏನೋ Drone Prathap ಅವರು ಬಂದಿದ್ದಾರೆ. ಸೊ ಅವರೆಲ್ಲರೂ ಇಂಟರ್ವ್ಯೂ ಕೊಡ್ತಿದ್ದಾರೆ. ಇವನ್ ಕಾರ್ತಿಕ್ ಕೂಡ ಇಂಟರ್ವ್ಯೂ ಕೊಡ್ತಿದ್ದಾರೆ. Then Pratap ಅವರು ಇಂಟರ್ವ್ಯೂಗೋಸ್ಕರನೇ ಕಾಯ್ತಾ ಕೂತಿದ್ರೇನೋ ಗೊತ್ತಿಲ್ಲ, ಅವರು ಇಂಟರ್ವ್ಯೂ ಕೊಡ್ತಿದ್ದಾರೆ. ಮತ್ತೆ ಏನೋ ತುಕಾಲಿ ಅವರು ಇಂಟರ್ವ್ಯೂ ಕೊಟ್ರು. Then Varthur Santhosh ಅವರು ಅಲ್ಲಿ ಇಲ್ಲಿ ಮಾತಾ ಮಾತಾಡಿದ್ದಾರೆ. ಬಟ್ ವಿನಯ್ ಕೂಡ ಮಾತಾಡಿದ್ದಾರೆ. ಆದ್ರೆ ಇಲ್ಲಿ ಸಂಗೀತ ಅವರು ಯಾವ ಇಂಟರ್ವ್ಯೂ ಅಲ್ಲೂ ಕಾಣಿಸ್ಕೊಂಡಿಲ್ಲ, ಮತ್ತೆ ಎಲ್ಲೂ ಮಾತಾಡಿಲ್ಲ. ಇನ್ನು ಹೋಗುವಾಗ ಕಾರಲ್ಲಿ ಹೋಗುವಾಗ ಸ್ವಲ್ಪ ಅಳ್ತಾ ಹೋದ್ರು. ಸೊ ಯಾರಿಗೂ ಫೇಸು ತೋರಿಸಿಲ್ಲ. Because ಅಲ್ಲಿ ಅವರು ಆಟನ ಎಲ್ಲಿ ಪ್ರತಾಪ್ ಅವ್ರು ಯೂಸ್ ಮಾಡ್ಕೊಂಡ್ರು ಅಂತ ನಂಗೆ ಅನಿಸ್ತು. Because if suppose ಅದೇ ಸಂಗೀತ ಅವರು ಅಲ್ಲಿ ಮನೆ ಒಳಗಡೆ ಇದ್ದಾಗ ಪ್ರತಾಪ್ ಅಂತ ಎಲಿಮಿನೇಟ್ ಅಂತ ಒಂದು ಪ್ರ್ಯಾಂಕ್ ಮಾಡಿದ್ರು ಅಲ್ಲಿ ಒಳಗಡೆ. ಸೊ ಅಲ್ಲಿ this not fair Bigg Boss ಅಂತ ತುಂಬಾನೇ ಅತ್ತಿದ್ರು ಸಂಗೀತ ಅವರು. ಬಟ್ ಇಲ್ಲಿ ಟಾಪ್ ತ್ರೀ ಅಲ್ಲಿ ಅಂತ ಬಂದಾಗ, ಸೊ ಟಾಪ್ ಟೂ ಅಂತ ಚೂಸ್ ಮಾಡ್ಬೇಕಾದ್ರೆ ಸೊ ಸಂಗೀತ ಅವರು ಎಲಿಮಿನೇಟ್ ಆಗ್ತಾರೆ. ಸೊ ಆ ಒಂದು ಎಲಿಮಿನೇಟ್ ಆದಾಗ ಆ ಒಂದು ಏನು ಕರ್ಟಸಿ ಅಂತಾರಲ್ಲ, ಆ ಮನುಷ್ಯನಲ್ಲಿ ಇರ್ಲಿಲ್ಲ. ಸೊ ಅದು ಎಂಜಾಯ್ ಮಾಡ್ತಿದ್ದ ಅವನು, ಏನೋ ಟಾಪ್ ಟೂ ಅಲ್ಲಿ ಬಂದ ಅಂತ. ಬಟ್ ಸಂಗೀತ ಅವರು ಇಷ್ಟ ದಿವಸ ಏನೋ ಯೂಸ್ ಮಾಡ್ಕೊಂಡ್ರು ಪ್ರತಾಪ್ ಅಂತ ನನಗನ್ಸುತ್ತೆ. ನಿಮ್ಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ. ಸೊ ಅದೊಂದು ಸ್ವಲ್ಪ ಹರ್ಟ್ ಆಗಿರ್ಬೋದು ಸಂಗೀತ ಅವ್ರಿಗೆ. ಮತ್ತೆ ವಿನ್ ಅಂತೂ ಅವರೇ ಅಂತ ಅನ್ಕೊಂಡಿದ್ರು, ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಇದ್ರು ಸಂಗೀತ ಅವರು. ಸೊ ಅದು ಒಂದು ಹರ್ಟ್ ಆಗಿರುತ್ತೆ ಅವ್ರಿಗೆ ಮೇ ಬಿ. ಬಟ್ ಇಲ್ಲಿ ಪ್ರತಾಪ್ ಎಲ್ಲರನ್ನು ಯೂಸ್ ಮಾಡ್ಕೊಂಡು ಏನೋ ಅಲ್ಲಿ ಒಳಗಡೆ ಇರುವಾಗ ದೀದಿಯವರು ಈ ತರ ಹೆಲ್ಪ್ ಮಾಡಿದ್ರು, ದೀದಿಯವರು ಹಂಗೆ, ಸೊ ಇವ್ರು ಇಲ್ದಿದ್ರೆ ನಾನು ಇಲ್ಲಿವರೆಗೂ ಬ ಬರಕ್ ಆಗ್ತಿರ್ಲಿಲ್ಲ ಅಂತ ಯಾವಾಗ ನಾಮಿನೇಟ್ ಮಾಡುವಾಗನು ಸೊ ಏನೋ ಹೇಳ್ಬೇಕಂದಾಗ್ಲೂ ಸಂಗೀತ ಅವ್ರ ಹೆಸರು ತಗೊಳ್ತಿದ್ರು. But end of the day top two ಅಂತ ಬಂದಾಗ, ಸೊ ಆ ಒಂದು ಏನು ಟಾಪ್ ಟೂಗೆ ಸೆಲೆಕ್ಟ್ ಆದಾಗ ಸೊ ಸಂಗೀತ ಅವ್ರು ಹೋಗಿದ್ದು ಆ ಬೇಸರ ಎಲ್ಲೂ ಆ ಮನಸ್ಸಲ್ಲಿ ಕಾಣ್ಲಿಲ್ಲ. ಬಟ್ ನಾನ್ ಟಾಪ್ ಟೂ ಅಲ್ಲಿ ಬಂದೆ, ನಾನ್ ಸೇವ್ ಆದೆ, ನಾನ್ ವಿನ್ ಆಗೋ ಚಾನ್ಸಸ್ ಇದೆ ಅಂತ ಆ ಖುಷಿನೇ ತುಂಬಾ ಕಾಣ್ತಿತ್ತು ಆ ಮನುಷ್ಯನಲ್ಲಿ, ಪ್ರತಾಪ್ ಮನುಷ್ಯನಲ್ಲಿ. ಎಲ್ಲೋ ಒಂದ್ ಕಡೆ ಸಂಗೀತ ಅವ್ರನ್ನ ಪ್ರತಾಪ್ ಅವರು ಯೂಸ್ ಮಾಡ್ಕೊಂಡ್ರು ಅಂತ ನನ್ಗನ್ಸುತ್ತೆ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಟ್ ನನ್ಗನ್ಸಿದ್ದು ಪ್ರತಾಪ್ ಒಂದು ಒಳ್ಳೆ ಗೇಮರ್ ಅವನು. ಅದು ಏನು ಬಿಗ್ ಬಾಸ್ಗೆ ಒಂದು ಕಂಟೆಂಟ್ ಅವನು, ಪರ್ಫೆಕ್ಟ್ ಕಂಟೆಂಟ್ ಅವನು. ಸೊ ಅವನು ಅವಾಗ್ಲೇ ಹೇಳಿದ್ನಲ್ಲ, ಸುದೀಪ್ ಅವ್ರು ಒಂದು ಕ್ವಶನ್ ಕೇಳ್ತಾರೆ, ಸೊ ಇಷ್ಟ್ ದಿವ್ಸ ಇಲ್ದಿದ್ದು ಇನ್ನು ಒನ್ ವೀಕ್ ಅಲ್ಲಿ ಯಾಕೆ ಈ ತರ ನಿಮ್ದು ಸೌಂಡ್ ಬರ್ತಿದೆ, ಎಲ್ಲರೂ ಇದ್ದಾಗ ಎಲ್ಲರೂ ಮಲಗ್ದಾಗ ನಾವು ಸೌಂಡ್ ಮಾಡ್ಬೇಕು, ಎಲ್ಲರೂ ಸೌಂಡ್ ಇದ್ದಾಗ ನಾವು ಸುಮ್ನಿರ್ಬೇಕು ಅಂತ. ಸೊ ಅದ್ರಲ್ಲೇ ಗೊತ್ತಾಗುತ್ತೆ ಪರ್ಫೆಕ್ಷನ್ ಇಟ್ಕೊಂಡು ಎಲ್ಲ ನೋಡ್ಕೊಂಡೇ ಬಂದಿರೋ ವ್ಯಕ್ತಿ ಅವನು. ಬಟ್ ಅಲ್ಲಿ ಸುಮಾರುಗಳು ಏನೋ ಸ್ವಲ್ಪ ಕಾರ್ಡ್ ಪ್ಲೇ ಮಾಡ್ದ, ಸಿಂಪತಿ ಗಿಟ್ಟಿಸ್ಕೊಂಡ, ಅದನ್ನ ಗಿಟ್ಟಿಸ್ಕೊಂಡು ಏನೋ ಅವ್ರ ಫ್ಯಾನ್ಸ್ಗೆ ಏನೋ ಹರ್ಟ್ ಆಗ್ಬೋದು, ಬಟ್ ಇದು ನನ್ನ ಒಪಿನಿಯನ್, ನಾನ್ ಹೇಳ್ಬೇಕಾಗಿದ್ದು ನಾನು ಹೇಳ್ತಾ ಇರೋದು. ಸೊ ಆ ಒಂದೇನೋ ಬಂದಿದ್ದು ಹ್ಯಾಪಿನೇ, ಬಟ್ ಅಲ್ಲಿ ಇನ್ನೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಇದ್ರು. ಟಾಪ್ ಏನೋ ಟೂ ಅಲ್ಲಿ ಬರೋದು Vinay Gowda ಅವರು ಸ್ಟ್ರಾಂಗ್ ಇದ್ರು ಅಂತ ಅನ್ಸುತ್ತೆ. Then Varthur ಅವರು ಸ್ಟ್ರಾಂಗ್ ಇದ್ರು. Then ಸಂಗೀತ ಅವರು ಟಾಪ್ ಟೂ ಅಲ್ಲಿ ಸೊ ವೆಲ್ ವೆಲ್ ಡಿಸರ್ವ್ಡ್ ಇದ್ರು ಆಕ್ಚುಲಿ. ಬಟ್ ಅಂತದ್ರಲ್ಲಿ ಈ ಪ್ರತಾಪ್ ಅವರು ಬಂದಿದ್ದು ಖುಷಿನೇ. ಬಟ್ ಅದ್ರಲ್ಲಿ ಸಂಗೀತ ಅವ್ರ ಬಗ್ಗೆ ಒಂಚೂರು ಏನೋ ಏನು ಮಾತಾಡ್ಲಿಲ್ಲ, ಅವ್ರ ಬಗ್ಗೆ ಏನು ಹೇಳಿಲ್ಲ. ಸೊ ಏನೋ ಯೂಸ್ ಮಾಡ್ಕೊಂಡ್ರು ಅಂತ ನನ್ನ ಪ್ರಕಾರ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ರು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye bye.